ಹಾಯ್, ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಬ್ಲ್ಯಾಕ್ ಕಲರ್ ಸ್ಟೋನ್ ಅಲ್ಲಿ ಮಾಡಿರೋ ಟೂ ಪೇರ್ ಆಫ್ ಸ್ಟಡ್ ಇಯರಿಂಗ್ಸ್ ನ ನೀವಿಲ್ಲಿ ನೋಡಬಹುದು. ಸ್ಮಾಲ್ ಸೈಜ್ ಇರೋದು 2 ಗ್ರಾಮ್ಸ್ ಆಗತ್ತೆ. ಡೈಲಿ ವೇರ್ಗೆಲ್ಲ ಯೂಸ್ ಮಾಡಬಹುದು. ಬಿಗ್ ಸೈಜ್ದು 4.5 ಗ್ರಾಮ್ಸ್ ಇದೆ. ನಿಮ್ಗೆ ಇಷ್ಟವಾದ ಸ್ಟೋನ್ ಕಲರ್ ಕಸ್ಟಮೈಸೇಷನ್ ಕೂಡ ಮಾಡಿಸ್ಕೋಬಹುದು. ಇದು ಆಂಟಿಕ್ ಫಿನಿಶ್ ನಲ್ಲಿ ಬರುವಂತಹ ಪಿಕಾಕ್ ಡಿಸೈನ್ ಇಯರಿಂಗ್ಸ್. ಓಲೆ ಕೆಳಗಡೆ ಗೋಲ್ಡ್ ಬಾಲ್ ರೀತಿನಲ್ಲಿ ಹ್ಯಾಂಗಿಂಗ್ಸ್ ಬರುತ್ತೆ. ಲೈಟ್ ವೇಟ್ ಡಿಸೈನು. ಇದರ ವೇಟ್ 4 ಗ್ರಾಮ್ 140 ಮಿಲಿ ಆಗತ್ತೆ. ನೆಕ್ಸ್ಟ್ ಡಿಸೈನು ಹಾಫ್ ಜುಮ್ಕಾ ಇಯರಿಂಗ್ಸ್. ಲೀಫ್ ಪ್ಯಾಟರ್ನ್ ಅಲ್ಲಿ ಓಲೆನ ಡಿಸೈನ್ ಮಾಡಿದ್ದಾರೆ. ಇದರಲ್ಲಿ ರೆಡ್ ಮತ್ತು ಗ್ರೀನ್ ಕಲರ್ ಸ್ಟೋನ್ಸ್ ಕೂಡ ಇದೆ. ಒಳ್ಳೆ ಡಿಸೈನು. ಈ ತರ ಓಲೆನ 4 ಗ್ರಾಮ್ಸ್ ಅಲ್ಲಿ ಮಾಡಿಸ್ಕೋಬಹುದು. ಬಿಗ್ ಸೈಜ್ ನಲ್ಲಿ ಯೂನಿಕ್ ಮತ್ತು ಡಿಫ್ರೆಂಟ್ ಪ್ಯಾಟರ್ನ್ ಸ್ಟಡ್ ಇಯರಿಂಗ್ಸ್ ನ ತೋರಿಸ್ತಾ ಇದ್ದೀನಿ. ಇದು ಸ್ಕ್ವೇರ್ ಶೇಪ್ ನಲ್ಲಿ ಡಿಸೈನ್ ಮಾಡಿರುವಂತಹ ಓಲೆ. ಔಟ್ಲೈನ್ ನಲ್ಲಿ ಸ್ಮಾಲ್ ರೂಬಿ ಸ್ಟೋನ್ಸ್ ಅನ್ನ ಕೂಡ ಬಳಸಿದ್ದಾರೆ. ಒಂದು ಅಟ್ರಾಕ್ಟಿವ್ ಡಿಸೈನ್ ಅಂತಾನೆ ಹೇಳ್ಬಹುದು. ವೇರ್ ಮಾಡಿದಾಗ ನಿಮ್ಗೊಂದು ಡಿಫ್ರೆಂಟ್ ಲುಕ್ ಅನ್ನ ಕೊಡುತ್ತೆ ಈ ತರ ಓಲೆಗಳು. ಇದರ ವೇಟ್ ಬಂದು 10 ಗ್ರಾಮ್ಸ್. ಜಸ್ಟ್ 5 ಗ್ರಾಮ್ 750 ಮಿಲಿಯಲ್ಲಿ ಟ್ರೆಡಿಷನಲ್ ಲಕ್ಷ್ಮೀ ಕಾಸಿನ ಕಿವಿಯೋಲೆ ಡಿಸೈನು. ಸೆಂಟರ್ ನಲ್ಲಿ ಒಂದು ಫ್ಲೋರಲ್ ಡಿಸೈನ್ ಕೂಡ ಕೊಟ್ಟಿದ್ದಾರೆ ರೆಡ್ ಕಲರ್ ಸ್ಟೋನ್ಸ್ ಅಲ್ಲಿ. ಎಲ್ಲಾ ರೀತಿಯ ಲಾಂಗ್ ಹಾರ, ನೆಕ್ಲೆಸ್ಗಳಿಗೆ ಈ ಒಂದು ಓಲೆನ ಮ್ಯಾಚ್ ಮಾಡ್ಕೋಬಹುದು. ಮತ್ತೊಂದು round shape stud type earrings ನೋಡ್ತಾ ಇದ್ದೀರಾ. ಓಲೆಯ ಸುತ್ತ ನಿಮಗೆ ಮ್ಯಾಂಗೋ ಶೇಪ್ ನಲ್ಲಿ ಪಿಕಾಕ್ ಡಿಸೈನ್ ಬರುತ್ತೆ. ತುಂಬಾನೇ ಗ್ರ್ಯಾಂಡ್ ಲುಕಿಂಗ್ ಹಾಗೇನೆ ಬ್ರಾಡ್ ಆಗಿ ಕೂಡ ಇದೆ ಡಿಸೈನು. ಈ ಓಲೆ 12 ಗ್ರಾಮ್ಸ್ ಅಲ್ಲಿ ಡಿಸೈನ್ ಮಾಡಿರುವಂತದ್ದು. ಲಕ್ಷ್ಮಿ ಮತ್ತು ಪೀಕಾಕ್ ಡಿಸೈನ್ ಕಾಂಬಿನೇಷನ್ ಅಲ್ಲಿ ಒಂದು ಸುಂದರವಾದ ಇಯರಿಂಗ್ ಡಿಸೈನು. ಓಲೆಯ ಕೆಳಗಡೆ ಪಿಂಕ್ ಮತ್ತು ಗ್ರೀನ್ ಸ್ಟೋನ್ ಕಾಂಬಿನೇಷನ್ ಬಂದಿದೆ. ಇದರ ವೇಟ್ ನೋಡೋದಾದ್ರೆ 7 ಗ್ರಾಮ್ 940 ಮಿಲಿ ಇದೆ. ಇದು ಫ್ಲವರ್ ಪ್ಯಾಟರ್ನ್ ಅಲ್ಲಿ ಡಿಸೈನ್ ಮಾಡಿರೋ ಇಯರಿಂಗ್ಸ್. ಓಲೆಯ ಸುತ್ತ ನಿಮ್ಗೆ ಪರ್ಲ್ಸ್ ಅನ್ನ ಬಳಸಿದ್ದಾರೆ. ಪರ್ಲ್ ಚೋಕರ್ ಅಥವಾ ಲಾಂಗ್ ಹಾರಾಗೆಲ್ಲ ಒಂದು ಮ್ಯಾಚಿಂಗ್ ಸ್ಟಡ್ ಡಿಸೈನ್ ನೋಡ್ತಾ ಇದ್ದೀರಾ ಅಂದ್ರೆ ಅರೌಂಡ್ 8 ಗ್ರಾಮ್ಸ್ ಅಲ್ಲಿ ಈ ತರ ಓಲೆನ ಮಾಡಿಸ್ಕೋಬಹುದು. ಕೋರಲ್ ಮತ್ತು ಗೋಲ್ಡ್ ಬೀಡ್ಸ್ ಕಾಂಬಿನೇಷನ್ ಇರುವಂತಹ ಎಲಿಫೆಂಟ್ ಡಿಸೈನ್ ಇಯರಿಂಗ್ಸ್. ಇದಕ್ಕೆ ನೀವು ಪರ್ಲ್, ಬ್ಲ್ಯಾಕ್ ಅಥವಾ ಗ್ರೀನ್ ಕಲರ್ ಬೀಡ್ಸ್ ಕೂಡ ಹಾಕ್ಸ್ಕೋಬಹುದು. ಈ ತರ ಓಲೆ ಮಾಡಿಸ್ಕೊಳ್ಳೋಕೆ 10 ಗ್ರಾಮ್ಸ್ ಬೇಕಾಗತ್ತೆ. ತುಂಬಾನೇ ಲೈಟ್ ವೇಟ್ ನಲ್ಲಿ ಒಂದು ರಿಚ್ ಲುಕಿಂಗ್ ಚಾಂದ್ಬಾಲಿ ಡಿಸೈನ್ ಇಯರಿಂಗ್ಸು. ಓಲೆನಲ್ಲಿ ಫ್ಲವರ್ ಮತ್ತು ಲಕ್ಷ್ಮೀ ಕಾಸಿನ ಡಿಸೈನ್ ನ ನೋಡಬಹುದು. ಇದು ನಿಮ್ಗೆ ಜಸ್ಟ್ 6 ಗ್ರಾಮ್ಸ್ ಅಲ್ಲಿ ಅವೈಲಬಲ್ ಇದೆ. ಇದು ಪಿಂಕ್ ಕಲರ್ ಕುಂದನ್ ಸ್ಟೋನ್ಸ್ ಅಲ್ಲಿ ಮಾಡಿರುವಂತಹ ಬ್ಯೂಟಿಫುಲ್ ಫ್ಲೋರಲ್ ಡಿಸೈನ್ ಇಯರಿಂಗ್ಸ್. ಇದರ ಟೋಟಲ್ ನೆಟ್ ವೇಟ್ ಬಂದು 10 ಗ್ರಾಮ್ಸ್.
ನೋಡಿ, ಒಂದಷ್ಟು 916 ಹಾಲ್ಮಾರ್ಕ್ ಇರುವಂತಹ ಟೆಂಪಲ್ ಡಿಸೈನ್ ಇಯರಿಂಗ್ಸ್ ಅನ್ನ ತೋರಿಸ್ತಾ ಇದ್ದೀನಿ. ಡಿಫ್ರೆಂಟ್ ಕಲರ್ ಸ್ಟೋನ್ ಹಾಗೇನೆ ಬೀಡ್ಸ್ ಅಲ್ಲಿ ಓಲೆಗಳನ್ನ ಡಿಸೈನ್ ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಓಲೆಯ ಡಿಸೈನ್ ಪ್ಯಾಟರ್ನ್ ಕೂಡ ತುಂಬಾನೇ ಚೆನ್ನಾಗಿದೆ. ಇದರ ವೇಟ್ ರೇಂಜ್ ಬಂದು 6 ಗ್ರಾಮ್ಸ್ ಇಂದ 10 ಗ್ರಾಮ್ಸ್ ವರೆಗೂ ಕೂಡ ಇದೆ. ಈ ಒಂದು ಇಯರಿಂಗ್ ಕಲೆಕ್ಷನ್ ನಿಮ್ಗೆ ಕನಕ್ ಗೋಲ್ಡ್ ಮೈಸೂರು ಶಾಪ್ ನಲ್ಲಿ ಅವೈಲಬಲ್ ಇರುವಂತದ್ದು.